ಅವ್ವ, ಹೋಗ್ಬಿಟ್ಟು ಬರೋಷ್ಟರಲ್ಲಿ ಒಸಿ ಸುಸ್ತಾದಂಗೆ ಆಯ್ತಕ್ಕ, ನನಗಂತೂ ಆಗ್ನೇ ಇಲ್ಲಕ್ಕ ನಾಕು.
ಅಲ್ಲ ಕನಕ, ಬಸ್ ತಾನೆಯ ಯಾಪಟಿ ರಸಾಗಿದ್ದದು? ಹ್ಞೂ ಕಣ್ರುಲೇ, ಏನ್ ಹಬ್ಬ ಅಂತ ಅನ್ಕಂಡು ಜನ ಪೇಟೆ ಒಳಗೆ ಅವರೇ ಅನ್ನಂಗೆ ಆಯ್ತಿತ್ತು ಅಲ್ವಾ?
ಅಕ್ಕವು, ಇನ್ನೇನಾರುವೆ ಹಬ್ಬ ಗಿಬ್ಬಕ್ಕೆ ಮೊದಲೇ ಹೇಳ್ಬಿಡು ಹೋಗ್ಬೇಕು ಅಂತಂದ್ರೆ. ಹಿಂಗೆ ಹಬ್ಬ ಹತ್ರ ಮಾಡ್ಕೊಂಡು ಹೋಗಕ್ಕೋಯ್ತು ಅಂತಂದ್ರೆ ಈ ಕಡೆಗೆ ಬಸ್ಗಳುವೆ ಆ ಪಾಟಿ ರಸಾಗಿರ್ತವೆ. ಆಮ್ಯಾಕಿಂದವ ಸಾಮಾನುವೆ ಸರಿಯಾಗಿ ನೋಡ್ಕೊಂಡು ತಕೊಬರಕೈಕಿಲ್ಲ.
ಅದಕ್ಕಿಂತ ಹೆಚ್ಚಾಗಿ ಹಬ್ಬದ ಸಮಯದಲ್ಲೆಯ ರೇಟ್ಗಳ ಜಾಸ್ತಿ ಮಾಡ್ಕೊಬಿಡ್ತಾರೆ ಕನಕ. ಮೊದ್ಲೆಯ ಬಟ್ಟೆ ಬರೆ ಅಂತ ಅನ್ಕಂಡು ತೆಗ್ದು ಇಟ್ಕೊಬಿಡ್ಬೇಕು ನೋಡು. ಅಂದ್ರುವೆ ಹಬ್ಬದ ಟೈಮ್ಗೆ ಅಲ್ವೇನ್ರಲ್ಲೇ ಹೊಸ ಹೊಸ ಡಿಸೈನ್ಗಳ ಬಟ್ಟೆಗಳ ಕೊಡೋದು. ಅದಕ್ಕೆ ಇವತ್ತು ಹೋಗ್ಬಿಟ್ಟೆ ಬಂದ್ಬಿಡಕೈತೆ ಅಂತ ಹೋದೆ. ನೋಡಿದ್ರೆ ಆ ಪಾಟಿ ರೇಟ್ ಹೇಳ್ತಾರಲ್ಲ. ಹೆಂಗೋ ನಾನ್ ಬಂದಿದ್ದಕ್ಕೆ ಇವತ್ತು ಚೌಕಸಿಯ ಮಾಡಿ ಹೆಂಗೋ ಬಟ್ಟೆ ಎಲ್ಲನೂ ತಕೊಟ್ಟೆ ನೋಡು.
ಹ್ಞೂ ಕನಕವು, ಇಲ್ಲ ಅಂತಂದ್ರೆ ಮಂಜಿ ಈ ಬಟ್ಟೆಗಳನ್ನಾರುವೆ ತಕೊಬತ್ತಿಲ್ಲ.
ಕೂತ್ಕಕ್ಕ, ಹೊಸಿ ಕಾಪಿನಾದ್ರೂ ಇಟ್ಕೊ ಬರ್ತೀನಿ. ಅಯ್ಯೋ, ಕಾಪಿ ಗೀಪಿ ಏನು ಬೇಡ ಕಣವ, ಮೊದಲು ಮನೆ ತಕ್ಕೋದ್ರೆ ಸಾಕು ಅನ್ನಂಗಾಗದೆ, ಕಾಲು ಒಸಿ ನೋವು ಬಂದಿಲ್ಲ.
ನನಗೂ ಕಾಲೇ ಬಿದ್ದೋದಂಗಾಯ್ತು ಕನಕವು. ಸೀಟು ಬೇರೆ ಸಿಗ್ನಿಲ್ವಲ್ಲ, ನಿಂತ್ಕೊಂಡೆ ಬಂದ್ವಲ್ಲ ಅಲ್ಲಿಂದ ಅಷ್ಟು ದೂರವ. ಅಯ್ಯಪ್ಪನೇ, ಕಾಲು ಒಸಿ ನೈತಾ ಇಲ್ಲ.
ಪರಿದಕ್ಕಂದಯ್ಯ ಸರಿ ನೋಡು, ನಮ್ಮ ಹಬ್ಬ ಇದ್ದಾಗ ಅವ್ರ ಹಬ್ಬ ಇರಕ್ಕಿಲ್ಲ, ಅವ್ರ ಹಬ್ಬ ಬಂದಾಗ ನಮ್ಮ ಹಬ್ಬಗಳಿರಕ್ಕಿಲ್ಲ. ಆಗ ಅವರು ಹೆಂಗೆ ಓಡಾಡ್ಕೊಂಡು ಸಾಮಾನ್ ಗಿಮಾನ ನಿಧಾನಕ್ಕೆ ತಕೊಬತ್ತಾರೆ. ಇವತ್ತುವೇ ಬರ್ಬೇಕಿತ್ತು ಕಲೆ ಪರಿದ ನಮ್ ಜೊತೆ.
ಹಂಗ್ತಾನೆ ಪರಿದನ ಕರೀನಿಲ್ವಕ್ಕ ನೀನು?
ಅಯ್ಯೋ, ಕರ್ದೆ ಕಲೆ, ಅವಳ ಗಂಡ ಗೊತ್ತಲ್ಲ, ಏನು ಏಕ್ದಮು ಜಗಳಕ್ಕೆ ಬೀಳ್ತಾನೆ. ನನ್ನ ಹೆಂಡತಿಯ ಯಾರು ಮಾತಾಡ್ಸಕ್ ಬರ್ಬೇಡಿ, ಕರಿಬೇಡಿ ಅನ್ಬಿಟ್ಟು. ನಿಮ್ಗೆ ಗೊತ್ತಿಲ್ವಾ, ಅವತ್ತು ನಾವೇನಾರು ಅವಳಿಗೆ ಬಿಸ್ನೆಸ್ ಮಾಡು ಅಂತ ಅನ್ಬಿಟ್ಟು ಹೇಳಕ್ ಹೋಗಿದ್ವವ. ಅವಳೆಯ ಟೈಲರಿಂಗ್ದ ಮಿಷಿನ್ ತಕತೀನಿ, ಬಟ್ಟೆ ಹೊಲಿತೀನಿ, ಹಂಗೆ ಹಿಂಗೆ ಅಂತ ಹೇಳಿದ್ಲು. ಹೇಳದ್ಮ್ಯಾಕ್ ನೋಡಿದ್ರೆ ಪಾರ್ವತಕ್ಕ ಹೇಳ್ಕೊಡ್ತು ಅಂತವ ಹೇಳ್ಬಿಡದ ಹೆಣ್ಣು.
ಅಯ್ಯೋ ಹ್ಞೂ ಕಣಕ್ಕ, ನಾನು ಹೋಗಿದ್ದಿ ಗಂಡ ಹೆಂಡತಿ ಬೀದಿಲೆ ಜಗಳಾಡ್ಕೊಂಡು ನಿಂತಿದ್ರು. ನಾನು ನನಗೆ ಯಾಕ್ ಬೇಕಪ್ಪ ಸವಸ ಅಂತ ಅನ್ಕೊಂಡು ಪರಿದನ್ ಮಾತಾಡ್ಸ್ಕೊಂಡು ಹಂಗೆ ವಾಪಸ್ ಹೊಂಟೋದೆ.
ಹೇಳೋದು ಹೇಳಿ ಕಲೆ, ಅಲ್ಲ ಬದ್ಕತಾರಿಯ ತೋರಿಸ್ಕೊಡ್ತು ಅಂತಂದ್ರೆ ನಮ್ಗಳ ಮ್ಯಾಕೆ ಹೇಳ್ಬಿಡೋದ ಅವಳು. ಈಗ ನಿಮ್ಗೆ ಏನಾರುವೆ ತಲೆ ತಿಂದಿ ನಾನು ಹಂಗ್ ಮಾಡ್ರಲ್ಲ ಹಿಂಗ್ ಮಾಡ್ರಲ್ಲ ಅಂತ ಹೇಳಣ? ನಿಮ್ ತಾವ್ ದುಡಿತು ಅಂತಂದ್ರೆ ನೀನ್ ಅಂಗಡಿ ಮಳಿಗೆ ಹಾಕಬೋದು, ಇವಳು ಬೋರ್ ಹೊಡಿಸ್ಬೋದು. ಅದ ಏನು ನನ್ ಕಂಡೆ ಮಾಡಿರೋ ಕೆಲ್ಸಗಳ ಏನೋ ನಾಲ್ಕು ಕಾಸ ಸಂಪಾದನೆ ಮಾಡ್ಕಡಿ, ಹಿಂಗಲ್ಲ ಹಂಗ್ ಬದುಕಿ ಅಂತ ಬಂದ್ಬಿಟ್ಟು ಹೇಳ್ಕೊಡಕ್ ಹೋಯ್ತು ಅಂತಂದ್ರೆ ಗಂಡಂದ್ರು ಮುಂದ್ಗಡೆ ನಮ್ನೆ ಕೆಟ್ಟವ್ರು ಮಾಡ್ತಾರ ಹಾಕು.
ಅಯ್ಯೋ ಪರಿದ ಏನ್ ಹೇಳಕ್ ಹೋದ್ಲು, ಅವಳ ಗಂಡ ಏನ್ ಅನ್ಕನ್ನೋ ಯಾರು ಗೊತ್ತಕ್ಕ.
ಅವ್ವ, ಗಂಡ ಹೆಂಡತಿ ಜಗಳನಾರು ಮಾಡ್ಕೊಳ್ಳಿ, ಬೌಟನಾದ್ರು ಮಾಡ್ಕೊಳ್ಳಿ, ನಮ್ಗೆ ಯಾಕ್ರವ? ನನ್ ದುರಂತಕ್ಕೆ ಅವತ್ತು ಶಿವಪ್ಪನೇ ಕರ್ಕ ಬಂದ್ಬಿಡದ ಅವಳ ಗಂಡ ಜಗಳಕ್ ಬಿದ್ದಾಗ. ನಮ್ ಶಿವಪ್ಪ ಮನೆಗೆ ಎಳ್ಕ ಹೋಗ್ಬಿಟ್ಟಿ ಬಾಯಿ ಬಂದಂಗ್ ಬೈದ, ಏನ್ ತಯ್ಯತಕ್ಕಂತ ಉಸಿ ಕುಡುಂದ ಮನೇಲಿ.
ಮೊದ್ಲಿಗೆ ಗಂಡಸ್ರಿಗೆ ಸಿಕ್ಕಿದ್ರೆ ಸಾಕು ಅಂತ ಅನ್ಬಿಟ್ಟು ಕಾಯ್ತಾ ಇರ್ತಾರೆ ನಮ್ಮನ್ನ ಉಗಿಯಕ್ಕೆ. ಅಂಥದ್ರಲ್ಲಿ ನೀನು ಹೋಗಿ ಹಂಗ ಸಿಕ್ಕಾಕೊಳ್ಳೋದು.
ಲೇ, ನಾನೇನು ಬೇಕು ಅಂತ ಅನ್ಬಿಟ್ಟು ಹೇಳ್ಕೊಡಕ್ ಹೋಗಿಲ್ಲ ಕಲೇ. ಅವತ್ತು ಹೊಲದಲ್ಲಿ ಎಲ್ಲ ಮಾತಾಡ್ಕೊಂಡಿಲ್ವಾ, ಕಾಳಕ ಬೋಳಕ ಎಲ್ಲವ ಬಂದಿದ್ರಲ್ಲ ಅವತ್ತು, ಅವತ್ ಮಾತಾಡಿರೋ ಮಾತಾ ಇವೆಣ್ಣು ಹಿಂಗಾಗಿ ಹೇಳಿರೋದು ಗಂಡಂಗೆ.
ಅಯ್ಯೋ ತಗಿಯಕ್ಕ, ಅದು ಒಂದು ಮಾತು ಅಂದ್ಬಿಟ್ಟು ಗಂಡನ್ ತಾವು ಹೇಳ್ಕೊಳಕ್ ಹೋದಾರ? ಅಲ್ಲ, ನಾಲ್ಕು ಜನ ಹೆಂಗಸ್ರು ಸೇರಿದಾಗ ಸಾವಿರ ಥರ ಮಾತಾಡ್ಕತೀವಿ. ಅಲ್ಲಲ್ಲಯ್ಯ ಬಿಟ್ಬಿಟ್ಟು ಬರದ ಬಿಟ್ಬಿಟ್ಟು ಗಂಡನ ಮನೆ ತಕ್ಕೆ ಹೋಗಿ ಹೇಳಕ್ಕದದ?
ಹಂಗ ಅನ್ಕಂಡು ಪರಿದ ಇರ್ಬೇಕು ತಾನೇ, ಅದ ಬಿಟ್ಬಿಟ್ಟು ಹಿಂಗ ಅಂಟಕದು. ಅವಳ ಗಂಡ ಅಂತೂ ನನಗೆ ವಾಚಾರ್ ಬಾಚಾರ್ ಚೆನ್ನಾಗಿ ಉಗ್ದಾಕ್ತಕಲೆ.
ಅಲ್ಲ, ತಿನ್ನೋದು ನಮ್ಮನೆ ಇಟ್ಟು ನಮ್ಮನೆಯನ್ನ ಕಂಡರ್ತಾವು ಮಾತ್ ಕೇಳ್ಬೇಕು ಅಂತ ಅನ್ಬಿಟ್ಟು ಬರ್ಸ್ಕೊ ಬಂದಿದ್ದವಕ್ಕ ನಾವು. ನೀನುವೇ ಚೆನ್ನಾಗಿ ಉಗಿಬೇಕಿತ್ತು.
ನಾನ್ ಬಿಟ್ನೇನ್ರಲೇ, ಚೆನ್ನಾಗಿ ಉಗ್ದಾಕ್ತಿದ್ದೆ. ನನ್ ಗಂಡ ಬೇರೆ ಮದಿಗ್ ಬಂದ್ಬಿಟ್ನಲ್ಲ, ಬೋಸುಡಿ ನಡಿ ಮನೆ ತಕ್ಕೆ ಅಂತ ಅನ್ಕಂಡು ಬೈಕಂಡು ಎಳ್ಕೋದ. ಇಲ್ಲ ಅಂದಿದ್ರೆ ನಾನ್ ಬಿಡ್ತಿದ್ನಾ?
ಹ್ಞೂ ಕಣ ಅಕ್ಕಕ್ಕ, ನಿಂತವು ಬಾಯ ಕೊಟ್ಟು ನಿಂತ್ಕೊಳಕೈತಿತ್ತ ಅವನು. ಏನೋ ಅವನ ಅದೃಷ್ಟ ಚೆನ್ನಾಗದೆ ಅವತ್ತು ಶಿವಪ್ಪಣ್ಣ ಬಂದ್ಬಿಟ್ಟದೆ. ಇಲ್ಲ ಅಂತಂದಿದ್ರೆ ನೀನು ಚೆನ್ನಾಗಿ ಉಗ್ದಿ ಉಪಕಾರ ಹಾಕ್ಬಿಟ್ಟೆಯ ಬರುವೆ.
ಅದಕ್ಕೆ ಕಣವ, ಎಲ್ಲೇ ಹೋಗ್ಲಿ ಎಲ್ಲೇ ಬರ್ಲಿ, ನಾನಂತೂ ಪರಿದನ್ಗೆ ಏನೊಂದುವೆ ತಾಕಿಸ್ತಾ ಇಲ್ಲ. ನಮ್ಗೇನಾಗ್ಬೇಕು ಅಂತ ಅನ್ಬಿಟ್ಟು ಬಂದಿಯಾ ಅಂತವ ಹಂಗೆ ನೆವೆಸವಲಿ ಹೇಳ್ತೀನಿ. ಅವಳು ಇಷ್ಟಿದ್ರೆ ಬರ್ಬೋದು, ಕಷ್ಟ ಆದ್ರೆ ಮನ್ಲಿರ್ಬೋದು. ಅವ್ರ ಗಂಡ ಹೆಂಡತಿ ಮಧ್ಯದಲ್ಲಿ ತಂದಾಕ್ಬಿಟ್ಟು ಆಮೇಲೆ ಅವರಿಬ್ರು ಏನೇ ಮಾಡ್ಕೊಂಡ್ರುವೆ ನಮ್ನ ನಮ್ನ ಅಂತ ಇಡೀ ಊರು ತುಂಬ ದೂರಿಸ್ಕೊಳ್ಳೋದ ಮಾತ್ಕಳ. ಅಮ್ಮ, ಅಮ್ಮ.
ಓಹೋ ಹೋ ಹೋ, ಬಂದ್ಲು ಕಣವ ನಮ್ಮನೆ ರಂಬಾಮಣಿ.
ಪಾರ್ವತಿ ಆಂಟಿ, ಚೆನ್ನಾಗಿದ್ದೀರಾ? ಏನ್ ಭಾಗ್ಯಕ್ಕ, ಮನೆ ಹತ್ರ ಬರದೆ ಅಪರೂಪ ಆಗೋಯ್ತಲ್ಲ ನೀವು?
ಅಯ್ಯೋ, ಕೆಲಸ ಅಲ್ವೇನವ, ಮನೆ ತಕ್ಕೆ ಬಂದು ಕುಂತ್ಕೊಳಕ್ಕೆ ಈಗ ಬಿಡುವೆ ಇಲ್ಲ ಕಣಾಕು.
ಏನನು, ಚೆನ್ನಾಗಿದೀಯಾ? ಹ್ಞೂ ಆಂಟಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನಮ್ದೇನು ಇದ್ದಿದೆ ಅಲ್ವಾ ಜೀವನ. ಏನು ಎಲ್ಲ ಎಲ್ಗೋಗ್ಬಿಟ್ಟು ಬರ್ತಾ ಇದ್ದೀರಿ?
ಅಯ್ಯೋ, ಹೇಳದ್ನಲ್ಲವ, ಬಟ್ಟೆ ತರಕ್ ಹೋಗ್ಬೇಕು ಅಂತ ಅಂದ್ಬಿಟ್ಟು ಮೂರು ಜನ ಬಟ್ಟೆ ಬೇಕು ಬಟ್ಟೆ ಬೇಕು ಅಂದ್ಬಿಟ್ಟು ಕುಣಿತಿದ್ರಲ್ಲ, ಅದಕ್ಕೆ ಪೇಟೆಗೆ ಹೋಗಿದ್ದು. ಮೂರು ಜನಕ್ಕೂ ಬಟ್ಟೆ ತಗೊಬರಕ್ಕೆ ಅಂತ ಅಂದ್ಬಿಟ್ಟು. ಪಾರ್ವತಕ್ಕನೆಯ, ನಿನಗೆ ಬಟ್ಟೆಯ ನೋಡಿ ಚೆನ್ನಾಗಿರೋದ ತಕೊಂಡದೆ ಕಣವೋ.
ಹೌದಾ, ಸರಿ ಸರಿ ಅಮ್ಮ ಬಿಡು. ನೋಡಗವ, ಬಟ್ಟೆ ಒಳಗಿಟ್ಟವಳೆ ನಿಮ್ಮವ್ವ, ಚೆನ್ನಾಗಿದಾವೋ ಇಲ್ವೋ ಅಂತ ಅಂದ್ಬಿಟ್ಟು ಆಮೇಕಿಂದ ತಿರ್ಗಾ ಹೋಗಿ ವಾಪಸ್ಕೊಂಡು ಬರ್ನಾರೆ ನಾನಂತುವೆ. ಅಯ್ಯೋ ಆಂಟಿ, ನಮ್ಮಮ್ಮ ಬಟ್ಟೆ ತಗೊಟ್ಟಿರೋದೇ ಹೆಚ್ಚು, ಹಬ್ಬಕ್ಕೆ ಬಟ್ಟೆನೇ ತಗೊಡಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿತ್ತು. ಅಂಥದ್ರಲ್ಲಿ ನಾವು ಅದು ಇದು ಅಂತ ಅಂದ್ರೆ ನಮ್ಮಮ್ಮ ಅದನ್ನು ಕೊಡ್ಸಲ್ಲ.
ಅದು ನಿಜನೇ ಕಣ ಅಕ್ಕವ, ನಾವೇ ಒಸಿ ಹೇಳ್ತಿದ್ವ ಬಟ್ಟೆ ತೆಗಿಲೆ ಮಗಿಗೆ ಬಟ್ಟೆ ತಕೊಡ್ಲೆ ಅಂತ ಅನ್ಬಿಟ್ಟು. ಇವಳಂತೂ ಏನಕ್ಕೂ ಕೈಯೇ ಹಾಕ್ತಿದ್ದಿಲ್ಲ.
ಸರಿ ಆಂಟಿ, ನಾನು ಒಳಗಡೆ ಹೋಗಿ ಬಟ್ಟೆ ನೋಡ್ಕೊಂಡ್ ಬರ್ತೀನಿ ರೀ. ಲೇ ಮಂಜಿ, ನಿನ್ ಮಗಳು ಅನು ಒಸಿ ದೊಡ್ಡವಳಂಗ್ ಕಾಣಿಸ್ತಿದ್ದಾಳ.
ಹೆಣ್ಮಕ್ಳಲ್ವಕ್ಕ, ಏನು ಬೇಗನೆ ಎದೆ ಎತ್ರಕ್ ಬೆಳ್ಕತ್ತವೆ ಕಣ ಹಾಕು.
ಅದು ನಿಜನೇ ಕಣವ, ನಾನು ಹೋದ್ಸತಿ ಬಂದಾಗ ನೋಡಿದ್ರೆ ಸಣ್ಣ ಸಣ್ಣದಾಗಿ ಓಡಾಡ್ಕೊಂಡಿತ್ತು, ಇಷ್ಟು ಉದ್ದಕ್ಕೆ ನೀರ್ ಹಾಕೊಂಡಿತ್ತಲ್ಲ ಹೆಣ್ಣು, ಆಸೆ ಹಸುದ್ವಲ್ಲ, ಆಗಲ್ವ ನಾನು ಬಂದೋಗಿದ್ದು. ಅದಾದ್ಮೇಕಿಂದವ ಅನು ನಾನು ನೋಡೈತಿಲ್ಲ. ಈಗ ಏನ್ ಓದ್ತಿದ್ದಾಳು, ಯಾವ ಸ್ಕೂಲ್ಗೆ ಹೋಯ್ತಿದ್ದಾಳು?
ಸ್ಕೂಲಲ್ಲ ಕನಕ, ಕಾಲೇಜ್ಗೆ ಹೋಯ್ತವಳೆ ಈಗ. ಸ್ಕೂಲು ಮುಗಿನಿಲ್ವ ಆಗ್ಲೇಯ?
ಹೆಂಗೋ ಒಳ್ಳೇದಾಯ್ತು ಬಿಡು, ಚೆನ್ನಾಗಿ ಓದ್ತಾವ ನಿನ್ನ ಐಕ್ಳು.
ಹ್ಞೂ ಕನಕ, ಅವಕ್ಕೇನು ಚೆನ್ನಾಗಿ ಓದ್ತಾವೆ. ಅವರಪ್ಪ ಕುಡ್ಕಂಡು ಹಿಂಗೆಲ್ಲ ಆಡ್ತಾನಲ್ಲ, ಅದಕ್ಕೆ ನಾವೇ ಓದ್ಬಿಟ್ಟು ಕೆಲಸ ತಕತೀವಿ ಕಣಮ್ಮ ಅಂತ ಅನ್ಕಂಡು, ಓದ್ಸಮ್ಮ ನಮ್ಮನ್ನ ಅನ್ಕಂಡು ಓದ್ತಾವೆ.
ನೋಡಕ್ಕೂ ಚೆನ್ನಾಗವೆ. ಯಾರು ಗಂಡನ ಕಡೆಯವರು ಬತ್ತು ಅಂತ ಅಂದ್ರೆ ತೋರ್ಸಕ್ಕಾದ್ರುವೆ ಶುರು ಮಾಡ್ಕೋ.
ಅಯ್ಯೋ ಸುಮ್ಕಿರಕ್ಕ, ಐಕ್ಳು ಓದ್ಲಿ ಚೆನ್ನಾಗಿ. ಈಗ್ಲೇಯ ಮದುವೆ ಮುಂಜಿ ಅಂತ ಅನ್ಕಂಡು ನಿಂತ್ಕೊಂಡ್ರೆ ಆಮೇಕಿಂದ ಓದ್ದಂಗಾಗೋಯ್ತವೆ.
ಏನು ಬಂದವರು ನಾಳೆಗೆ ಮದುವೆ ಮಾಡ್ಕೊ ಹೋಯ್ತಿದ್ರಾ? ಇಷ್ಟು ಚೆನ್ನಾಗವಳೆ ನಿನ್ನ ಮಗಳು ಅಂದ್ಬಿಟ್ಟು ನಂಗೆ ಗೊತ್ತೇ ಐತಿಲ್ಲ. ನಮ್ಮ ಕಡೆ ಯಾವ್ದಾರುವೆ ಸಂಬಂಧದವರು ಇತ್ತು ಅಂತ ಅಂದ್ರೆ ಗಂಡನ ಕಡೆಯವ್ರ ನಾನೇ ಕರ್ಕೊ ಬರ್ತೀನಿ, ತೋರ್ಸಕೈತೆ ಇರು. ಅಕಸ್ಮಾತು ಕೂಡ್ತು ಕಂಕಣ ಬಲ ಕೂಡ್ಬತ್ತು ಅಂತಂದ್ರೆ ಮದ್ವೆ ಗಿದ್ವೆನಾರುವೆ ಮಾಡಕ್ಕಾಯ್ತದೆ.
ಹ್ಞೂ ಕಣಕ್ಕ, ಚೆನ್ನಾಗೇ ಹೇಳ್ದೆ ನೋಡು ಈಗ ಮಾತಾ. ಓದದ ಓದ್ತಾ ಇರಲಿ, ತೋರ್ಸದ ತೋರಿಸ್ತಾ ಇರಬೇಕು ಗಂಡನ ಕಡೆಯವ್ರು ಬತ್ತು ಅಂತಂದ್ರೆ. ಅಕಸ್ಮಾತ್ ಹೆಣ್ಣು ಚೆನ್ನಾಗದೆ ಅನ್ಬಿಟ್ಟು ಒಳ್ಳೆ ಕಡೆ ಸಂಬಂಧನೇ ಬತ್ತು ಅಂತಂದ್ರೆ ಮಾಡಕ್ಕೇನು?
ಅದೇ ನಾನು ಹೇಳ್ತಾ ಇರೋದು ಕಲೆ, ಈಗ ಓದ್ತಾವೆ ಅಂತ ಅನ್ಬಿಟ್ಟು ಬಿಟ್ಬಿಟ್ರೆ ನಾಳೆ ದಿನಕ್ಕೆ ಒಳ್ಳೆ ಕಡೆ ಸಂಬಂಧ ಬರ್ದಂಗಾದಾಗ ಏನ್ ಮಾಡಕ್ಕಾದದು? ಮನ್ಲೆ ಕುಂಡ್ರಸ್ಕೊಳಕ್ಕಾದದ ಹೆಣ್ಮಕ್ಳ? ತೋರ್ಸದ ತೋರಿಸ್ತಾ ಇರ್ಲೆ ಮಂಜಿ, ಅಕಸ್ಮಾತ್ ಎಲ್ಲಾರು ಒಳ್ಳೆ ಕುಳ ಸಿಕ್ತು ಅಂತ ಅಂದ್ರೆ ಮದ್ವೆ ಮಾಡಿ ಮುಗ್ಸಕೈತೆ.
ನೋಡದ ಬುಡಕ, ಅವಳಿಗೊಂದು ಮಾತಾ ನಾನು ಕೇಳ್ಬೇಕಲ್ವಾ? ನನ್ನ ಐಕ್ಳುಗಳು ಓದೋದ್ರಿಂದವ ಅವ್ರು ಹೇಳ್ದಂಗೆ ನಾನು ಕೇಳ್ಕೊಂಡವ್ನಿ. ಈಗ ಪಾಪ ಅವು ಹೆಂಗೋ ಓದಿ ಕಷ್ಟ ಬಿದ್ದು ಅವ್ರ ಕಾಲ್ ಮೇಲೆ ಅವು ನಿಂತ್ಕತಾವೆ.
ಆಯ್ತಾಯ್ತು, ನೋಡದ ನಾನುವೇ ನಿನ್ ಮಗಳ ನೋಡೈತಿಲ್ಲ, ಒಸಿ ಚೆನ್ನಾಗಾಗಿಲ್ಲ ಕಲೆ ನಿನ್ ಮಗಳಂತುವೇ. ವೀಕ್ಷಕರೇ, ನಮ್ಮ ಅನುನ ನೋಡಿದ್ರಲ್ಲ, ಹೆಂಗಿದ್ದಾಳು ಅನ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಂಗೆ ನಿಮ್ ಕಡೆ ಯಾವ್ದಾರುವೆ ಕಂಡಿತು ಅಂತಂದ್ರೆ ಕರ್ಕೊಂಡ್ ಬಂದು ತೋರ್ಸಿ.